ಶ್ರೀ ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಶಿರಗನಹಳ್ಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಈ ದೇವಾಲಯದ ವಿಶೇಷವೇನೆಂದರೆ ಶ್ರೀ ಶ್ರೀ ಶಿವಬಸವ ಮಹಾತಪಸ್ವಿಗಳು ಎತ್ತುವ ಬಸವಣ್ಣನ ಬಗ್ಗೆ ಐತಿಹಾಸಿಕ ದಂತಕತೆ ಹೀಗಿದೆ. ಶ್ರೀ ಶಿವಬಸವ ಮಹಾತಪಸ್ವಿಗಳು ಈ ಸನ್ನಿಧಿಯಲ್ಲಿ ತಪಸ್ಸು ಮಾಡುತ್ತಿರುವಾಗ ಈ ಕ್ಷೇತ್ರಕ್ಕೆ ಎರಡು ಗೂಳಿಗಳು ಬಂದವು. ಆ ಗೂಳಿಗಳು ಸ್ವಾಮಿಯವರಿಗೆ ಸೇವೆ ಸಲ್ಲಿಸಿ ವಂದನೆಯನ್ನು ಸಮರ್ಪಿಸಿದವು. ನಂತರ ಅವುಗಳಲ್ಲಿ ಯಾರು ಶಕ್ತಿವಂತರು ಎಂಬ ಪ್ರಶ್ನೆ ಮೂಡಿಬಂದಿತು. ಆಗ ಎರಡು ಗೂಳಿಗಳು ತಮ್ಮ ಶಕ್ತಿಯನ್ನು ಪ್ರದರ್ಶಿಸಿಕೊಳ್ಳಲು ಶಿವಬಸವರ ಸಮ್ಮುಖದಲ್ಲಿ ಒಂದು ಪಂದ್ಯವನ್ನು ಹೂಡಿದವು. ಅದು ಏನೆಂದರೆ ಕುಸ್ತಿ ಕಾಳಗ. ಅದರಂತೆ ಎರಡು ಗೂಳಿಗಳು ಸೂರ್ಯೋದಯದಿಂದಲೇ ಕುಸ್ತಿ ಕಾಳಗ ಆರಂಭವಾಯಿತು. ಈ ಕಾಳಗವು ಸೂರ್ಯೋದಯದಿಂದ ನಿರಂತರವಾಗಿ ಸೂರ್ಯಾಸ್ತದವರೆಗೂ ನಡೆಯಿತು. ಕೊನೆಗೆ ಇನ್ನೇನು ಸೂರ್ಯ ಮುಳುಗುವ ಸಮಯದಲ್ಲಿ ಒಂದು ಗೂಳಿಯ ಶಿಖರವು ಎರಡು ತುಂಡಾಯಿತು. ಶ್ರೀ ಶಿವಬಸವರು ತುಂಡಾದ ಗೂಳಿಯ ಶಿಖರವನ್ನು ತಮ್ಮ ತಪಸ್ಸಿನ ಶಕ್ತಿಯಿಂದ ಶಿಲೆಯನ್ನಾಗಿ ಮಾರ್ಪಡಿಸಿದರು. ಅದರಂತೆ ರುಂಡವು ಶಿಲೆಯಾಯಿತು. ಈ ಶಿಖರವನ್ನು ಶಿವಬಸವರು ತಮ್ಮಲ್ಲೇ ಇಟ್ಟುಕೊಂಡರು. ನಂತರ ಇವರ ಗದ್ದಿಗೆಯ ಮೇಲೆ ಶಿಖರವನ್ನು ಇಡಲಾಯಿತು. ಇದು ಎತ್ತುವ ಬಸವಣ್ಣ. ಇದರ ಮುಂಡ ಈ ದೇವಾಲಯದಿಂದ 101 ಮೀಟರ್ ದೂರದಲ್ಲಿ ಈಗಲೂ ಇದೆ. ಈ ಪವಿತ್ರ ಎತ್ತುವ ಬಸವಣ್ಣನ ದರ್ಶನ ಮಾಡಿದ ಭಕ್ತಾದಿಗಳು ಸಹ ಪರಮ ಪುನೀತರಾಗಿ ಸುಖ ಶಾಂತಿ ನೆಮ್ಮದಿಯನ್ನು ಹೊಂದುತ್ತಾರೆ. ಈ ದೇವಾಲಯದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಸುತ್ತಮುತ್ತಲಿನ ಊರಿನ ಸಾವಿರಾರು ಜನ ಭಕ್ತಾದಿಗಳು ದೂರದ ಊರುಗಳಿಂದ ಬಂದು ದೇವರ ದರ್ಶನ ಪಡೆದು ಕಪ್ಪ ಕಾಣಿಕೆಗಳನ್ನು ಅರ್ಪಿಸಿ ಅವರ ಕೋರಿಕೆಗಳನ್ನು ಈಡೇರಿಸಿಕೊಂಡಿದ್ದಾರೆ. ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಇಲ್ಲಿನ ಎತ್ತುವ ಬಸವಣ್ಣನ ದರ್ಶನ ಪಡೆಯುತ್ತಾರೆ ಮತ್ತು ಇಲ್ಲಿಗೆ ಬರುವ ಎಲ್ಲಾ ಭಕ್ತಾದಿಗಳು ಅನ್ನದಾಸೋಹ ಕಾರ್ಯ ನಡೆಸುತ್ತದೆ. ಮತ್ತು ಪ್ರತಿ ವರ್ಷವೂ ಮಕರ ಸಂಕ್ರಾಂತಿಯ ದಿನದಂದು ಇಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿಯ ಅದ್ದೂರಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಈ ರಥೋತ್ಸವದಲ್ಲಿ ಸುತ್ತಮುತ್ತಲ ತಾಲೂಕಿನ ಹಳ್ಳಿಗಳ ಸಾವಿರಾರು ಜನ ಭಕ್ತಾದಿಗಳು ಈ ಸ್ವಾಮಿಯ ಅದ್ದೂರಿ ಜಾತ್ರೆಯಲ್ಲಿ ಪಾಲ್ಗೊಂಡು ರಥವನ್ನು ಎಳೆಯುವ ಮೂಲಕ ಸಂಭ್ರಮಿಸುತ್ತಾರೆ.
ಶ್ರೀ ಕ್ಷೇತ್ರ ಶಿರಗನಹಳ್ಳಿ, ಮಣ್ಣೆ ಗ್ರಾಮ ಪಂಚಾಯತಿ, ತ್ಯಾಮಗೊಂಡ್ಲು ಹೋಬಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಈ ಕ್ಷೇತ್ರ ಶಿರಗನಹಳ್ಳಿ ಕ್ಷೇತ್ರ ಅಂತ. ನಮ್ಮ ಹೆಸರು ಶಿವಕುಮಾರ್ ಅಂತ, ಪ್ರಧಾನ ಅರ್ಚಕರು. ನಮ್ಮ ತಂದೆ ಪರಮೇಶ್ವರಪ್ಪ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಪೂಜೆ ಮಾಡ್ಕೊಂಡ್ ಬರ್ತಾ ಇರ್ತೀವಿ. 16ನೇ ಶತಮಾನದ ದೇವಸ್ಥಾನ ಇದು. ಇಲ್ಲಿ ಶಿವಬಸವ ತಪಸ್ವಿಗಳು ಅಂತ ಇಲ್ಲಿ ತಪಸ್ ಮಾಡಕ್ಕೆ ಅಂತ ಬರ್ತಾರೆ ಸ್ವಾಮೀಜಿಗಳು. ಅವರು ತಪಸ್ ಮಾಡ್ಬೇಕಾದ್ರೆ ಎರಡು ಗೂಳಿಗಳು ಬರ್ತವೆ. ಶಿರಗನಹಳ್ಳಿ ಬಸವಣ್ಣ ಅಂತ ಒಂದು ಗೂಳಿ, ಇನ್ನೊಂದು ಕುಂಟಬೊಮ್ಮನಹಳ್ಳಿ ಬಸವಣ್ಣ ಅಂತ ಎರಡು ಗೂಳಿಗಳು ಬರ್ತವೆ. ಅವರು ಸ್ವಾಮೀಜಿ ಹತ್ರ ಕೇಳ್ಕೊಂತಾರೆ, ನಾವು ಇಲ್ಲೇ ನಿಮ್ಮಲ್ಲೇನೆ ಸ್ಥಾಪನೆ ಆಗ್ಬೇಕು ಅಂತ ಕೇಳ್ಕೊಂಡಾಗ ಸ್ವಾಮೀಜಿಗಳು ಇಬ್ರನ್ನು ಸ್ಥಾಪನೆ ಮಾಡ್ಕೊಳಕ್ಕಾಗಲ್ಲ, ನಾನು ಇಲ್ಲೇ ಐಕ್ಯ ಆಗೋದಸೆ ಒಬ್ರನ್ನೇ ಮಾಡ್ಕೊಳಕ್ಕಾಗೋದು ಅಂತ ಕೇಳ್ತಾರೆ. ಅವಾಗ ಇಲ್ಲ, ನಾವಿಬ್ರು ನಿಮ್ ಸೇವೆ ಮಾಡಕ್ಕೆ ಬಂದಿರೋದು, ಇಲ್ಲೇ ಇಲ್ಲೇ ಇರಬೇಕು ಅಂತ ಕೇಳ್ಕೊಂಡಾಗ ಎರಡು ಗೂಳಿಗಳಿಗೂ ಯುದ್ಧ ಬಿಡ್ತಾರೆ. ಯುದ್ಧಕ್ಕೆ ಬಿಟ್ಟಾಗ ಶಿರಗನಹಳ್ಳಿ ಬಸವಣ್ಣ ಗೆಲ್ಲುತ್ತೆ. ಆ ಗೆದ್ದಿರೋ ಬಸವಣ್ಣನೇ ಇಲ್ಲಿ ಸ್ವಾಮೀಜಿ ಸಮಾಧಿ ಇದು. ಸಮಾಧಿ ಮೇಲೆನೆ ಆ ಗೆದ್ದಿರೋ ಬಸವಣ್ಣನ ಇಕ್ತಾರೆ. ಸೋತಿರೋ ಬಸವಣ್ಣದು ಕತ್ತು ಕಟ್ಟಾಗ್ಬಿಡುತ್ತೆ. ಆ ಕತ್ತಿಗೆ ಶಕ್ತಿ ತುಂಬಿ ಅವ್ರು ಆ ಬಸವಣ್ಣಂಗೂ ಅನ್ಯಾಯ ಆಗಬಾರ್ದು ಅಂತ ಅದಕ್ಕೂ ಶಕ್ತಿ ತುಂಬಿ ಇಲ್ಲಿ ಬಂದ ಭಕ್ತಾದಿಗಳ ಕಷ್ಟ ನಿವಾರಣೆ ಮಾಡಲಿ ಅಂತ ಎತ್ತ ಬಸವಣ್ಣ ಅಂತ ಅಲ್ಲಿ ಮಾಡಿದ್ದಾರೆ. ಅದನ್ನ ಏನೇ ಕಷ್ಟ ಇರಲಿ ಜನಗಳು ಬಂದು ಅವ್ರ ಕಷ್ಟ ಆಗುತ್ತೆ ಅನ್ನಂಗಿದ್ರೆ ಮೂರು ಮೂರು ಸರಿ ಎದೊಳುತ್ತೆ. ನಾವ್ ಎತ್ತಿದ್ರೆ ಸಲೀಸಾಗಿ ಎದ್ದು ಬರುತ್ತೆ. ಇಲ್ಲ ಅಂದ್ರೆ ಎಷ್ಟೇ ಯಾವುದೇ ಕಾರಣಕ್ಕೂ ಎದ್ದು ಬರಲ್ಲ ಅದು. ಆ ತಲೆ ಇಲ್ಲಿದೆ, ಮುಂಡೆ ಬಂದು ಅಲ್ಲಿದೆ. ಇದು 101 ಮೀಟರ್ ದೂರದಲ್ಲಿ ಹಿಂಗ ಹೋದ್ರೆ ಅಲ್ಲಿ ಇದೆ. ಯಾರನ್ನ ತೋರಿಸಿದ್ರೆ ಹೇಳ್ತಾರೆ. ಇಲ್ಲಿ ಹೊಸ ಈ ನೆಲಮಂಗಲ ತಾಲೂಕು ಪೂರ್ತಿ ಎಲ್ಲಿ ಹಸುಗಳಿದ್ರು ಬಂದು ಇಲ್ಲಿ ಮೊದಲು ಹಾಲು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಹಸುಗಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ದೃಷ್ಟಿ ಆಗಿದ್ರೆ, ಬಾವು ಗೀವು ಆಗಿದ್ರೆ ಅರ್ಕೆ ಮಾಡ್ಕೊಂಡಿರ್ತಾರೆ. ಯಾವ ಹಸುಗಳು ಇದಿಲ್ಲ ಅಂತಂದ್ರೆ ಇದ್ ಮಾಡ್ಕೊಂಡಿರ್ತಾರೆ. ಮಕ್ಕಳಿಲ್ದವ್ರಿಗೆ, ಮದ್ವೆ ಆಗದವ್ರಿಗೆಲ್ಲ ನೀರ್ ಹಾಕ್ತಿವಿ. ಬೋರ್ ಕೊರ್ಸೋರು ಇಲ್ಲೆಲ್ಲ ಸುತ್ತಮುತ್ತ ಯಾರೇ ಬೋರ್ ಕೊರ್ಸಿರು ಪಾಯಿಂಟ್ ಮಾಡ್ಸ್ಕೊಂಡ್ಬಂದು ನೀರ್ ಸಿಗುತ್ತಾ ಅಂತ ಕೇಳ್ತಾರೆ. ಬಸವಣ್ಣ ಸಲೀಸಾಗಿದ್ರೆ ಧೈರ್ಯವಾಗಿ ಹೋಗಿ ಬೋರ್ ಹಾಕ್ಸ್ತಾರೆ. ಇಲ್ಲಿ ಇದೇ ಪ್ರಸಿದ್ಧಿ.